ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಏನಾದ್ರೂ ಬಿಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಲ್ತನ ನಾ ಸೈ. ಬ್ಯಾಡ ಅಂದ ಮಾಡ ಬ್ಯಾಡ ನೀ ಒಟ್ಟ ಬಾಯ್, ಕುಣಿ ಬಾ ನನ್ ಜೋಡಿ ತಕ್ಕ ತೈ.
ತಾಮ್ ತೆಗಿಡ ಧೀಮ್ ತೆಗಿಡ ಧೀಮ್ ತೆಗಿಡ ಧೂಮ್ ತೆಗಿಡ ಕೊಡಿ
ಹಾ ಹೊಡಿ ಬ್ರೆಕ್ಕ ಡ್ಯಾನ್ಸ್, ಸಿಕ್ಕೈತಿ ಚಾನ್ಸ್, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ.
ನನಗಿದ್ರ ಒಂಥರ ಸಂತೋಷ.
ಹಾ ಸೊಂಟ ಎತ್ತಿ ಕುಣಸ, ಬೆಳಗಾವಿ ಪೀಸ, ನಿನ್ನ ಮ್ಯಾಲ ಮನಸ ಕಾಣತನ ಕನಸ, ವಯಸ್ಸ ಇದ್ದಾಗ ಮಾಡುನು ಬಾಸರಸ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬರ್ಸ ತಾಳೋ ಮೈಗೆ ಮೈ, ಬ್ರಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್.
ತಾಮ್ ತೆಗಿಡ ಧೀಮ್ ತೆಗಿಡ ಧೂಮ್ ತೆಗಿಡ ಧೂಮ್ ತೆಗಿಡ.
ನಾನು ಐವತ್ತು ಎಣಿಸ್ತೀನಿ. ಐವತ್ತು ಎಣಿಸೋದ್ರೊಳಗೆ ನನಗೆ ನನ್ನ ಹನ್ನೆರಡು ಲೋಟ ನೀರ್ ಬೇಕು.
ಯಾಕೆ ಐವತ್ತರ ಮೇಲೆ ನಿಮಗ್ ಬರಲ್ಲ? ಐವತ್ತೇ ಲಾಸ್ಟ್.
ಬರುತ್ತಾ ಇಲ್ವಾ ನಾನು ತೋರಿಸ್ಕೊಡ್ತೀನಿ ಆಮೇಲೆ. ಆಮೇಲೆ ಪರಿಣಾಮ ಬಹಳ ಭೀಕರವಾಗಿರುತ್ತೆ.
ಕೈ ಹಾಕ್ತಾ ಬಿಸಿನೀರ್ ಹೆಂಗ್ ಮಾಡೋಕಾಯ್ತದೆ?
ಹನ್ನೆರಡು ಮಾತ್ರ ಅದೇ ವ್ಯಕ್ತಿ ಹತ್ರ ಬರ್ಬೇಕು.
ಒಳ ಕೈ ಹಾಕೋಕಾಯ್ತದಾ?
ಈಗಿಂದ ಸ್ಟಾರ್ಟ್ ಆಗ್ತಾ ಇದೆ ಲೆಕ್ಕ. ಒಂದು, ಎರಡು, ಮೂರು,
और अभी तो रुको, क्लाइमैक्स अभी बाकी।
ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು,
ಐದು, ಅದಾದ್ಮೇಲೆ ಆರು, ಅದಾದ್ಮೇಲೆ ಏಳು, ಅದಾದ್ಮೇಲೆ ಎಂಟು, ಒಂದನೇ ಕ್ಲಾಸಲ್ಲಿ ಹೇಳ್ಕೊಟ್ಟವ್ರೆ.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಒಂದು ಎರಡು, ಅದಾದ್ಮೇಲೆ ಹನ್ನೊಂದು, ಅದಾದ್ಮೇಲೆ ಹನ್ನೆರಡು.
ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು,
ಮಂಜಣ್ಣ ಅವ್ರಿಗೆ ಚೇರ್.
ಕೂತ್ಕೊಳ್ಳಿ.
ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ಸೇರ್ಬೇಕಾ?
ಹದಿನಾಲ್ಕು, ಹದಿನೈದು, ಹದಿನಾರು.
ಹದಿನೈದು, ಅದಾದ್ಮೇಲೆ ಹದಿನಾರು,
ಧ್ರುವಂತ ಯಾರ ಹತ್ರ ಹೇಳಿದೀನಿ ಅವ್ರ ಹತ್ರನೇ ತರಿಸ್ಬೇಕು.
ಅದಾದ್ಮೇಲೆ ಹದಿನೇಳು, ಅದಾದ್ಮೇಲೆ ಹದಿನೆಂಟು,
ಒಂಬತ್ತು, ಹತ್ತು.
ಓ ಯಾಕೆ ಹದಿನೇಳರ ಮೇಲೆ ಬರಲ್ವಾ?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಒಂದು ಎರಡು,
ಹನ್ನೆರಡು, ಹದಿನಾರು, ಹದಿನಾಲ್ಕು, ಹದಿನೈದು,
ಮಂಜಣ್ಣ, ಮಂಜಣ್ಣ,
ಸರ್, ಕೂತ್ಕೊಳ್ಳಿ ಸರ್.
ಇಲ್ಲಿ, ಇಲ್ಲಿ, ಹದಿನಾರು, ಹದಿನೇಳು.
ಅದಕ್ಕೆ ಇಲ್ಲಿರೋದಾ?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಮಾಡ್ಲ ನಾನು?
ನೀನ್ ಬಂದು ಮಾತಾಡೋದಲ್ಲ, ನನಗೂ ಮಾತಾಡಕ್ ಬರುತ್ತೆ. ಹೋಗಿ ನೀವು ಹೋಗಿ, ನೀವು ಹೋಗಿ ಮಾತಾ ಬನ್ನಿ.
ನೀನ್ ನನಗೆ ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹೊಡ್ತಾರೆ.
ನಾವೇ ನಾವೇ ನಾವೇ.
This is my passion.
ಯಾವನಿವನು ಗೊತ್ತಿಲ್ದಿರ ಭಾಷೆಯಲ್ಲಿ ಏನೇನೋ ಮಾತಾಡ್ತಾವನೆ.
ನಿಮ್ ಫ್ರೆಂಡ್ ತ್ರಿವಿಕ್ರಮ್ ಅವರು ಸಾಕ್ ಸಾಕ ಬರ್ಬೋದು, ನಾನು ಒಂದ್ ಸೂ ಹಾಕ ಬರಕ್ಕಾಗಲ್ವಾ? ಅಲ್ಲ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಆಪು ನೀನಿನ್ನು ಪಾಪು.
ಬಹಳ ದೊಡ್ಡ ಶುದ್ಧ ಅವಮಾನ ಅದು.
ಟಾಸ್ಕ್ ಅಂತ ಬರುತ್ತಲ್ವಾ, ಆ ಕಡೆ ಕೇಳಿದ್ಬಿಟ್ಟು ಯಾರ ಆಫು ಯಾರ ಫುಲ್ಲು.
ಡ್ರಾಮಾ ಯಾವ್ದು ಒರಿಜಿನಲ್ ಅದು ಅಂತ ಗೊತ್ತಾಗುತ್ತೆ. ಅಣ್ಣ ಈಗ ನೀನ್ ನಗಣಣ್ಣ.
ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಅಷ್ಟೇ ಅಷ್ಟೇ ಬಿಡ್ತೀವೇನ್ರಿ? ಯಾಕ್ರಿ ಬಂದ?
ನಿಮ್ಮಂತ ಕಳ್ಳನ್ ಮಕ್ಕಳನ್ನ ಕಂಡ್ರೆ ನನ್ಗಾಗಲ್ಲ. ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು. ಪೊಲೀಸ್.
ಏನಣ್ಣ ಅಣ್ಣ, ಏನ್ ಏನಣ್ಣ ಓಲೆ ಅಣ್ಣ, ಏನಣ್ಣ? ಆಯ್ತು, ನಾನ್ ಸತ್ಯವಲ್ಲ ಸತ್ಯವಲ್ಲ.
ನೀನ್ ಯಾಕೆ ರ್ಯಾಶ್ ಆಗ್ತಿದ್ಯಾ?
ನಾನ್ ನೀವೇ ರ್ಯಾಸ್ ಐತೆ ಅಣ್ಣ. ಆ ಕಡೆ
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಅಲ್ಲ, ಟಾಸ್ಕ್ ಅಂದ್ರೆ ಇಲ್ವಾ? ಏನ್ ಮಾಡೋದು ನಾವು? ಆ ಕಡೆಗೆ ಬಂದಿರೋದು ಆಡಕ್ಕೆ.
ಆ ಕಡೆಗೆ ಬರೋಣ, ಆ ಕಡೆಗೆ
ಆ ಕಡೆ ಕೇಳಿ ಮಾತಾಡೋಣ ಬಾ.
ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.